ಹಲೋ ಹಲೋ ಕಿರಣನ? ಹಾಂ, ಹಲೋ ಕಿರಣನ? ಏ ಸಿದ್ಲಿಂಗ, ನೀ ಯಾರು? ನಾ ಏನು ಶಂಟ ಮಾಡಲಿ? ನೀ ಯಾರು ಅದನ್ನ ಹೇಳ. ಕಿರಣ್ ಹೌದಿಲ್ಲ ನೀನು? ಹೌದಂದ್ರೆ ಹೌದನ್ನ, ಇಲ್ಲ ಇಲ್ಲ ಅನ್ನ. ತುಣ್ಯಪ್ಪ, ಜಾಸ್ತಿ ಮಾತಾಡಬೇಡ. ಹಾಂ, ಏ ನಾನ ನನ್ನ ರೊಕ್ಕ ಖರ್ಚು ಮಾಡಿ ನಾನು ಹಚ್ಚಿನ, ನನಗೆ ಗೊತ್ತೈತಿ ಮಿಂಡ್ರಿ ಮಗನ. ನೀ ಅದನ್ನ ಹೇಳೋದು ಬೇಡ. ನೀ ಕಿರಣ್ ಹೌದಿಲ್ಲ ತುಣ್ಯಪ್ಪ ಸಿದ್ಲಿಂಗ? ಹಾಂ, ಏ ಮತ್ತೆ ನಿನ್ನ ನಾವು ಮತ್ತೆ ಈಗ ಮತ್ತೆ ನಂತ ಇದು ಸಿಟ್ಟು ತರಿಸ್ಬೇಡ. ನೀ ಕಿರಣ್ ಹೌದಾ ಅಲ್ಲ? ಅಲ್ಲ ಅಲ್ಲ ಅಂದ್ರೆ ಮುಚ್ಚಿಕೊಂಡು ಫೋನ್ ಇಡು ಅಷ್ಟೇ ಅಷ್ಟೇ, ಜಾಸ್ತಿ ಮಾತಾಡಬೇಡ. ಹಲೋ, ಹಾಂ, ಮಿಸ್ಟೇಕ್ ಆಗೈತೆ ತೋರಿ ಸರ್. ಅದು ನನಗೆ ನಮ್ಮ ಫ್ರೆಂಡ್ ಕಿರಣ್ ಅವ್ರು ಅಂತೇಳಿ ನಂಬರ್ ಕೊಟ್ಟಿದ್ದೆ ರೀ, ಅದಕ್ಕೆ ಮಾಡಿದ್ದೆ. ಬೇಜಾರಾಗಬೇಡ್ರಿ. ಏನು ರೀ? ಅಲ್ಲ, ನೀವು ಹುಚ್ಚು ಸುಳ ಮಕ್ಕಳನ್ನ ನಮ್ಗೆ ಗೊತ್ತೈತೆ, ಅದು ಪ್ರಶ್ನೆ ಬೇರೆ ರೀ. ನಾವು ಅದಕ್ಕೇನು ಬೇಜಾರಾಗಲ್ಲ. ಅದೇ ನಮ್ಮ ಫ್ರೆಂಡ್ ಕೊಟ್ಟಿದ್ದೆ ನಂಬರ್. ಆತು ತೋರಿ ಹಂಗಾರೆ, ಬೇಜಾರಾಗಿಲ್ಲ ತೋರಿ. ಅಲ್ಲ, ಬೇಜಾರ ನಾವೇನು ಸೆಂಟ ಮಾಡ್ಕೊಳನೆ, ಅದ್ರದ್ದೇನಿಲ್ಲ. ಬೇಜಾರ ನಾವೇನು ಸೆಂಟಾನ ಮಾಡಂಗಿಲ್ಲ. ಸರಿ ರೀ. ಹೊಳ್ಳಿ ಇನ್ನೇ ಮಚ್ಚಾಕ್ ಹೋಗ್ಬೇಡ್ರಿ, ಇದೊಂದು ಸಲ ಹಚ್ಚಿರಿ, ಇನ್ನೇ ಮಚ್ಚಾಕ್ ಹೋಗಕ್ಕೆ ಹೋಗ್ಬೇಡ್ರಿ ಹೊಳ್ಳಿ. ಹಾಂ, ಸರಿ ಇಲ್ರಿ. ಹಲೋ, ಅಲ್ಲ, ಮತ್ತೆ ಇನ್ನೊಂದು ಸಲ ಹಚ್ಚಿರಿ ಮತ್ತೆ ಬೇರೆ ಐತಿ ವಿಷಯ. ಹೇಳಂಗಿಲ್ಲ ನಾವು ಅದನ್ನು. ನಾವು ಉತ್ತರ ಕರ್ನಾಟಕದವ್ರು ಅಂದ್ರೆ ಹೇಳಂಗಿಲ್ಲ, ಮತ್ತೆ ಕ್ಯಾರ ಗಿರ ತೊಗೊಂಡ ಬರ್ತೇವೆ. ಬ್ಯಾಡ ತೋ, ಸುಮ್ಮನೆ ಬೈಗಳು ಭಾಳ ಬರ್ತಾವೆ ನನಗೆ ತಮ್ಮ. ಹಿಡಿ ಫೋನ್ ಅಷ್ಟೇ. ಹಾಂ, ಹಲೋ ಹಲೋ ಕಿರಣನ? ಹಾಂ, ಹಲೋ ಕಿರಣನ? ಏ ಸಿದ್ಲಿಂಗ, ನೀ ಯಾರು? ನಾ ಏನು ಶಂಟ ಮಾಡಲಿ? ನೀ ಯಾರು ಅದನ್ನ ಹೇಳ. ಕಿರಣ್ ಹೌದಿಲ್ಲ ನೀನು? ಹೌದಂದ್ರೆ ಹೌದನ್ನ, ಇಲ್ಲ ಇಲ್ಲ ಅನ್ನ. ತುಣ್ಯಪ್ಪ, ಜಾಸ್ತಿ ಮಾತಾಡಬೇಡ. ಹಾಂ.